ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಇದು KLE Venudhwani 90.4 FM. ನಮ್ಮ ನಾಡು, ನುಡಿ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂತಹ ಸಾಧಕರಿಗೆ ಇರುವಂತಹ ವೇದಿಕೆ ಇದು ಸಂಸ್ಕೃತಿ ಸಂಭ್ರಮ. ಎಂದಿನಂತೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ ನಾನು ಅನುಪಮಾ. ಕಳೆದ ಸಂಚಿಕೆಯ ಮುಂದುವರೆದ ಭಾಗ ಇದಾಗಿದೆ. ಇಂದಿನ ಸಂಚಿಕೆಯಲ್ಲೂ ಕೂಡ ನಮ್ಮೊಂದಿಗಿದ್ದಾರೆ ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆಯ ವಿಶ್ವಸ್ತರು ಮತ್ತು ಲೇಖಕರು, ಸಾಹಿತಿಗಳು ಮತ್ತು ಕವಿಯಿತ್ರಿ, ಬಸವತತ್ವ ಚಿಂತಕರು, ವಿಮರ್ಶಕರು, ಸಂಘಟಕರು, ಉಪನ್ಯಾಸಕರು, ಜೊತೆಗೆ ಸಮಾಜ ಸೇವಕರು ಆದಂತಹ ಸುಧಾ ಪಾಟೀಲ್ ಅವರು. ಮೇಡಮ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ ಮೇಡಮ್.
ಮೇಡಮ್, ಇನ್ನು ತಮ್ಮನ್ನ ತಾವು ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಹಾಗೇನೆ ಸಾಹಿತ್ಯಿಕವಾಗಿ ಗುರುತಿಸ್ಕೊಂಡು ಬಹಳಷ್ಟು ಸಂಘ ಸಂಸ್ಥೆಗಳಲ್ಲಿ ಕಾರ್ಯಕಾರಿ ಸದಸ್ಯೆಯಾಗಿ ಕೂಡ ಗುರುತಿಸ್ಕೊಂಡಿದ್ದೀರಾ.
ಹೌದು ಮೇಡಮ್.
ಅದರ ಬಗ್ಗೆ ಮಾತಾಡೋದಾದ್ರೆ,
ಮೊದಲು ಇಲ್ಲಿ ಬೆಳಗಾವಿಗೆ ಹೋಗ್ತೇನೆ ನಾನು. 96ಅಲ್ಲಿ ಬಂದ್ವಿ ಅಂದೆಲ್ಲ, ಅವಾಗ ನಾನು ಫಸ್ಟ್ ಹೋಗೋದು ಮೈತ್ರಿ ಕ್ಲಬ್ಬಿಗೆ ಹೋಗ್ತಿದ್ವಿ ನಾವು. ಗೌರ್ಮೆಂಟ್ ಆಫೀಸರ್ಸ್ ಅಂದ್ಕೂಡಲೇ ನ್ಯಾಚುರಲ್ ಆಗಿ ಅಲ್ಲಿ ಎಲ್ಲ SP, DVC, divisional commissioner, IGP ಅವ್ರ ಮಿಸ್ಸಸ್ ಎಲ್ಲ ಬರ್ತಿದ್ರು. ಅಲ್ಲೂ ಎಲ್ಲ ಕಲ್ಚರಲ್ ಆ್ಯಕ್ಟಿವಿಟೀಸು, ಸೋಷಿಯಲ್ ಆ್ಯಕ್ಟಿವಿಟೀಸು ಎಲ್ಲ ಮಾಡ್ತಿದ್ವಿ. ಆಮೇಲೆ ಬೆಳಗಾವಿ ಲೇಡೀಸ್ ಮೀಟ್ ಒಳಗೆ ಅಲ್ಲಿ ಸೆಕ್ರೆಟ್ರಿ ಆಗು ಕೆಲಸ ಮಾಡೇನಿ. ಎರಡೂ ಅಲ್ಲೇ ಬೆಳಗಾವಿ ಕ್ಲಬ್ಬಲ್ಲೇ ಅದಾವು. ದೇವಿಕಾ ಶ್ರೀನಿವಾಸ್ ಅಂತ ಅಧ್ಯಕ್ಷದಾಗ ನಾನು ಸೆಕ್ರೆಟ್ರಿ ಆಗಿದ್ದೆ. ಆಮೇಲೆ ಬೆಳಗಾವಿ ಜಿಲ್ಲಾ ಲೇಖಕಿಯರ ಸಂಘದೊಳಗೆ ಹೇಮಾ ಸೊನ್ನೊಳಿಯವ್ರ ಜೊತೆ ಕೆಲಸ ಮಾಡೇನಿ. ಆಮೇಲೆ ಲಿಂಗಾಯತ ಮಹಿಳಾ ಸಮಾಜದಲ್ಲಿ ಶೈಲಕ್ಕ ಬಿಂಗಿ ಅವ್ರ ಜೊತೆ, ಮಹಾಸಭಾದಲ್ಲಿ ರತ್ನಕ್ಕ ಬೆಲ್ಲದವ್ರ ಜೊತೆ. ಆಮೇಲೆ ಈಗ ಸದ್ಯ ಪ್ರೆಸೆಂಟ್ ಇರೋದು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಮಂಗಳಾ ಮೆಟ್ಗುಡ್ಡವ್ರ ಜೊತೆ ಕಮಿಟಿಯೊಳಗಿದ್ದೀನಿ. ಆಮೇಲೆ ಕರ್ನಾಟಕ ಲೇಖಕಿಯರ ಸಂಘ ಬೆಳಗಾವಿ ಶಾಖೆ ಗಂಗಾಸ್ವಾಮಿಯವ್ರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ AIPC Belagavi ಶಾಖೆಯೊಳಗೆ ಜ್ಯೋತಿ ಬಾದಾಮಿ ಅವ್ರ ಜೊತೆ. ಆಮೇಲೆ ವಿಸ್ತಾರ ಅಂತ ಫೌಂಡೇಶನ್ ಇದೆ, ಸಾಮಾಜಿಕ ಕಾರ್ಯ ಮಾಡೋದು. ನಮ್ಮ ಗೆಳತಿ ಸುಜಾತಾ ದೊಡ್ಡಮನಿಯವರ ಅಕ್ಕನ ಮಗಳು ಚಿನ್ಮಯಿ ಪ್ರವೀಣ್ ಅಂತ ನಡೆಸ್ತಾರೆ. ಅದಿಲ್ಲಿ 2-3 ತಿಂಗಳಿಗೊಮ್ಮೆ ನಾವೇನಾರು ಸೋಷಿಯಲ್ ವರ್ಕ್ ಮಾಡ್ತಿರ್ತೀವಿ. ಒಂದ್ಸಲ ಹನುಮಾನ್ ನಗರ್ ಸರ್ಕಲಲ್ಲಿ ಕಾಯಿಪಲ್ಯ ಮಾರೋರಿಗೆಲ್ಲ ರಗ್ಗು, ಕಂಬಳಿ ಅದೆಲ್ಲ ಕೊಟ್ಟಿದ್ವಿ. ಇನ್ನೊಂದ್ಸಲ ಸ್ಕೂಲ್ ಕಿಟ್ ಕೊಟ್ಟಿದ್ವಿ HIV ಹುಡುಗರಿಗೆ. ಆ ಥರ 3 ತಿಂಗಳ ತಿಂಗಳ ಅಲ್ಲ, 3-3 ತಿಂಗಳಿಗೊಮ್ಮೆ ಇಲ್ಲಿ ಬೆಳಗಾವಿ ಶಾಖೆಯೊಳಗೆ ಅದನ್ನು ನಾವು ಮಾಡ್ತೀವಿ. ಆದ್ರೆ ಈಗ ಎಲ್ಲಕ್ಕಿಂತ ನಾ ಈಗ ಹೆಚ್ಚು ಒತ್ತು ಕೊಟ್ಟಿರೋದು ನಮ್ಮದೇ ಆದ ವೇದಿಕೆ ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಚಟುವಟಿಕೆಗಳಲ್ಲಿ ಅಂತ ಹೇಳ್ಬೋದು. ಆಮೇಲೆ ದತ್ತಿ ದಾಸೋಹ ಬಗ್ಗೆನೂ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಲೇಖಕಿಯರ ಸಂಘದೊಳಗೆ ನಮ್ಮ ಅತ್ತೆ ಹೆಸರಲ್ಲೇ, ಅಂದರೆ ನಮ್ಮ ಅತ್ತೆ ಒಬ್ಬ ಹೆಣ್ಮಗಳ ಹೆಸರಲ್ಲೇ ಇಡೋದು ಅಂತ ಫಸ್ಟ್ ಯೋಚನೆ ಬಂದಿತ್ತು. ನಮ್ಮ ಅತ್ತೆ ಭಾಳ ಚಲೋ ಇದ್ದರು, ಅಂದರೆ ನಮ್ಮನ್ನು ಭಾಳ ಹೊಗಳ್ತಿದ್ರು. ನಾವು 10 ಜನ, ನಮ್ಮ ಅವ್ರ ಅಣ್ಣ ತಮ್ಮ ಎಲ್ಲರೂ, 7 ಜನ ಅಣ್ಣ ತಮ್ಮ, ಆಮೇಲೆ 3 ಜನ ಹೆಣ್ಮಕ್ಳು. ಅವ್ರಿಗೆ ಖುಷಿ ಎಲ್ಲರೂ. ಅವ್ರ ಮೇಲೆ ಸ್ಕೂಲಿಗೆ ಹೋಗಿಲ್ಲ, ಆದರೂ ತಮ್ಮ ಮಕ್ಕಳನ್ನೆಲ್ಲ ದೊಡ್ಡ ದೊಡ್ಡ ಆಫೀಸರು ಎಲ್ಲ ಮಾಡಿದರು. ಅದಕ್ಕೆ ಭಾಳ ನನಗೂ ಹೆಮ್ಮೆ ನಮ್ಮ ಅತ್ತೆ ಮೇಲೆ. ಆಮೇಲೆ ನಾನು ಮೊದಲನೇ ಪುಸ್ತಕ ಅವರಿಗೆ ಅರ್ಪಣೆ ಮಾಡೇನಿ, ಹೆಜ್ಜೆ ಗುರುತು. ಅದಕ್ಕೆ ಅವ್ರ ಹೆಸರಲ್ಲೇ ಅತ್ಯುತ್ತಮ ಕವಿಯಿತ್ರಿ ಪ್ರಶಸ್ತಿ ಕೊಡೋದು. ರಾಚಮ್ಮ ಪಾಟೀಲ್ ಅವರು, ರಾಚಮ್ಮ ವೀರನಗೌಡ ಪಾಟೀಲ್ ಗಂದಿಗವಾಡದವರು. ಅದಕ್ಕೆ ನಮ್ಮ ಬೆಳಗಾವಿ ಹೆಣ್ಮಗಳು ನಮ್ಮ ಅತ್ತೆ ಅಂಥೇಳಿ ಅವ್ರ ಹೆಸರ್ಲೇನ ನಾ ಪ್ರಶಸ್ತಿ ಇಟ್ಟೆ. ಇನ್ನೊಂದು ಪ್ರಶಸ್ತಿ AIPC ಒಳಗೆ ಆಲ್ ಇಂಡಿಯಾ ಪೊಯಿಟಸ್ ಕಾನ್ಫರೆನ್ಸ್ ನಮ್ಮ ತಂದೆ ಹೆಸರಲ್ಲಿ ಇಟ್ಟೆ. BM Patil ಅಂತ additional director APMC state level officer ಇದ್ದರು, ಅವ್ರ ಹೆಸರಲ್ಲಿ ಅತ್ಯುತ್ತಮ ಲೇಖಕಿ ಪ್ರಶಸ್ತಿ ಪ್ರತಿ ವರ್ಷ ಕೊಡ್ತಾರಲ್ಲಿ. ಈಗ ಮೂರನೇದ್ದು ನಮ್ಮ ಅಕ್ಕನ ಅರಿವುದಲ್ಲಿ ಇಟ್ಟೇನಿ, ನಮ್ಮ ತಂದೆ ತಾಯಿ ಹೆಸರಲ್ಲೇ. ಅಂದರೆ ಇಲ್ಲಿ ಗೂಗಲ್ ಮೀಟಲ್ಲಿ ಇದು ನಡೀತದಲ್ಲ ಉಪನ್ಯಾಸ, ಅದಕ್ಕೆ ದಾಸೋಹ ನಮ್ಮ ತಂದೆ ತಾಯಿ ಹೆಸರಿನಲ್ಲಿ 10 ದಿವಸ ಶ್ರಾವಣದಲ್ಲಿ ಇದು ಉಪನ್ಯಾಸ ನಡೀತಾವೆ. ಹಾಗೆ ನಾವು 4 ಜನ ಕೊಟ್ಟಿದ್ದೀವಿ 10-10 ದಿವಸ. ಅಲ್ಲ, ಇನ್ನೂ ಭಾಳಷ್ಟು ಜನ ಕೊಟ್ಟಾರ. ಅಂದರೆ ನಾವು ಜಾಸ್ತಿ ಪ್ಯಾಟ್ರನ್ ಮೆಂಬರ್ ಇರೋರು 4 ಜನ ಅಂತ ಹೇಳಕ್ಕೆ ಹೋದೆ. ಅದು ನಾನು, ಶಾರದಮ್ಮ ಪಾಟೀಲ್ ಅಂತಿದ್ದಾರೆ ಬಾದಾಮಿ ಅವರು, Shivanand Kalkeri sir IAS officer ಅಂತ ಹೇಳಿದ್ನಲ್ಲ ಅವರು, ಆಮೇಲೆ ಡಾಕ್ಟರ್ ಶೇಟ್ಕರ್ ಸರ್, ಇವರೆಲ್ಲ ಪ್ಯಾಟ್ರನ್ ಮೆಂಬರ್ ಇದ್ದೀವಿ. ನಮ್ಮದು 10-10 ದಿವಸ ಶ್ರಾವಣದಲ್ಲಿ ನಮ್ಮ ತಂದೆ ತಾಯಿ ಹೆಸರಲ್ಲಿ ಇದು ನಡೀತೆ. ಉಳಿದದ್ದು ಜನ ತುಂಬ ಜನ ಅವ್ರ ಅತ್ತೆ ಮಾವ ಹೆಸರಲ್ಲೇ, ತಂದೆ ತಾಯಿ ಹೆಸರಲ್ಲೇ ಎಲ್ಲ ದತ್ತಿ ದಾಸೋಹ ಇಲ್ಲಿ ನಮ್ಮ ಗೂಗಲ್ ಮೀಟಲ್ಲಿ ಅವ್ರ ಹೆಸರಿಂದ. ಆಮೇಲೆ ಅವ್ರನ್ನ ನೆನೆಸ್ಕೊಳ್ಳೋದು, ಆಮೇಲೆ ಅವ್ರು ಬಂದು ಬಳಗ ಎಲ್ಲರೂ ಅವ್ರ ಬಗ್ಗೆ ಮಾತಾಡೋದು. ನನಗೆ ಅವಾಗ ಏನು ಅನಿಸ್ತೈತೆ ಅಂದರೆ, ನಾವು ಮಠಕ್ಕೆ ಹೋಗ್ತಿದ್ವಲ್ಲ, ನನಗೆ ಅದು ನೆನಪಾಗ್ತೈತೆ. ಶ್ರಾವಣದಾಗ ಮಠಕ್ಕೆ ಹೋಗ್ತಿದ್ವಲ್ಲ, ಅಡ್ನೂರಿಗೆ ಹೋದಾಗ ಅದೇ ಅನುಭವ ಇಲ್ಲ ಆಗ್ತದೆ. ಅಂದರೆ ತವ್ರ ಮನೆ ಸಿಕ್ಕಿದೆ ಅಂತ ನನಗೆ ಇದು ಈ ಅಕ್ಕನ ಅರಿವು.
ಹ್ಮ್ ಹ್ಮ್
ತವ್ರ ಅಂದರೆ ಗಂಡನ ಮನೆಯೊಳಗೆ ಅದೆಲ್ಲ ಇರಲಿಲ್ಲ, ಅದಕ್ಕೆ ಇದು ಮತ್ತೆ ವಾಪಸ್ ತವ್ರ ಮನೆ ಸಿಕ್ಕಿದೆ 2 ವರ್ಷದಿಂದ ಅಂತ.
ಮೇಡಮ್, ಇನ್ನು ಸುಧಾ ಪಾಟೀಲರು ಕೊಡಗೈ ದಾನಿ ಅನ್ನೋ ಒಂದು ಹೆಸರಿದೆ. ಅದು ತಮಗೆ ರಕ್ತಗತದಿಂದಲೇ ಬಂದಿದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ತಮ್ಮ ಅಜ್ಜ ಕೂಡ ದಾನಿಗಳಾಗಿದ್ರು.
ಹೌದು ಹೌದು ಹೌದು, ಅದೇ ಅದು ರಕ್ತದಲ್ಲೇ ಬಂದಿದೆ.
ಅಜ್ಜನ ಬಗ್ಗೆ ಮಾತಾಡೋದು.
ಪ್ರತಿಯೊಬ್ಬರು ನಮ್ಮ ಮನೇಲಿ ಹಾಗೆ ಹಾಗೆ ಇದ್ದಾರೆ. ಅದು ನಾವು ನನಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ಇದೆ. ನಮ್ಮ ತಂದೆ ತಾಯಿ, ನಾನೇ ಮೊದಲೇ ಮಗಳು. ನಮ್ಮದು ಮಲ್ಸಮುದ್ರದಲ್ಲಿ ಈಗ ಗದಗ ಮೆಡಿಕಲ್ ಕಾಲೇಜ್ ಆಗಿದೆಯಲ್ಲ, ಅದು ಮೊದಲು TB hospital ಇತ್ತು. ಮಲ್ಸಮುದ್ರದಲ್ಲೇ ಆಗಿದೆ Gadag medical college. TB hospital ಸಲುವಾಗಿ ಆವಾಗಿಂದ ಗೌರ್ಮೆಂಟಿಗೆ ಭೂದಾನ ಮಾಡಿದರು 54 ಎಕರೆ ನಮ್ಮ ಅಜ್ಜಾರು. ಆಮೇಲೆ ಶಿವಯೋಗ ಮಂದಿರಕ್ಕೂ ದೊಡ್ಡ ದಾನ ಕೊಟ್ಟಿದ್ದಾರಂತ ಅವಾಗಿನ ಮಾರ್ತಾಂಡಗೌಡ ಪಾಟೀಲ್, ನಮ್ಮ ಅಜ್ಜಾರ ಹೆಸರು ಮಾರ್ತಾಂಡಗೌಡ ಪಾಟೀಲ್. ಅವಾಗ ಅಲ್ಲಿ ಶಿವಯೋಗ ಮಂದಿರಕ್ಕೂ ಕೊಟ್ಟಾರ. ಮತ್ತು ಇನ್ನೊಬ್ಬ ಅಜ್ಜ ಅವ್ರನ್ನ ಸ್ವಾಮಿಗಳು ಹೇಳಿದ್ನಲ್ಲ, ಮಲ್ಲಿಕಾರ್ಜುನ ಗೌಡ ಪಾಟೀಲ್ರು, ಅವರು ಜಚನಿ ಶ್ರೀಗಳನ್ನು ಅಂಬಡಗಟ್ಟಿಯಿಂದ ಕರ್ಕೊಂಬಂದು ತಮ್ಮ ಊರಾಗ ಸ್ವಾಮಿಗಳು ಮಾಡಕ್ಕೆ ಕರ್ಕೊಂಬಂದಿದ್ರಂತವ್ರು. ಅಂದ್ರೆ ಇವ್ರು ಸ್ವಾಮಿಗಳು ಎಷ್ಟು ಶಾಣೆ ಇದ್ರಲ್ಲ, ಅದನ್ನ ನೋಡಿ 2 ವರ್ಷ ತಮ್ಮ ಮನ್ಯಾಗ ಇಟ್ಕೊಂಡು ಸಾಲಿ ಎಲ್ಲ ಕಲ್ಸ್ಯಾರ. ಒಂದ್ಸಲ ಅಣ್ಣಿಗೇರಿಗೆ ಹೋದಾಗ ಹಾನಗಲ್ ಕುಮಾರ್ ಸ್ವಾಮಿಗಳು ಬಂದಾಗ ಭಾಳ ಚುರುಕದಾರ, ಇಲ್ಲಿ ಅಡ್ನೂರಾಗ ಬೇಡ ಅಂತ ಅದಕ್ಕೆ ಇದಕ್ಕೆ ಶಿವಯೋಗ ಮಂದಿರಕ್ಕೆ ಕಲಿಯಾಕ ಕಳಿಸ್ರಿ. ಹಂಗೆ ಅದನ್ನು ಮಾಡಿದ ಶ್ರೇಯಸ್ ನಮ್ಮ ಅಜ್ಜ, ಅಂದ್ರೆ ನಮ್ಮ ಮನೆತನ ನಮ್ಮ ಅಜ್ಜ ಅಂತ ನನಗೆ ಅಭಿಮಾನ, ನಮ್ಮ ಸ್ವಾಮಿಗಳು ಅಂತ ಅಭಿಮಾನ. ಆಮೇಲೆ ನಮ್ಮ ತಂದೆ ತಾಯಿನೂ, ನಮ್ಮ ತಂದೆ ಭಾಳ ಸ್ಟ್ರಿಕ್ಟ್ ಆಫೀಸರ್. ಆಮೇಲೆ ನಮ್ಮ ಮನೆಗೆಲ್ಲರೂ ಬೆಂಗಳೂರಿಗೆ ಏನಾರು ಕೆಲಸ ಇರ್ತಿತ್ತಲ್ಲ, ವಿಧಾನಸೌಧ ಇರ್ಬೋದು, ಕೋರ್ಟ್ ಕಚೇರಿ, CET exam, interview, ಹಾಸ್ಪಿಟಲಿಗೆ ಬರೋದು, ಪ್ರತಿಯೊಬ್ಬರು ನಮ್ಮ ಮನೆಗೆ ಬರ್ತಿದ್ರು. ನಮ್ಮ ತಾಯಿಯವರು ಪ್ರತಿಯೊಬ್ಬರದ್ದು ಎಲ್ಲ ಅಡುಗೆ ತಿಂಡಿ ವ್ಯವಸ್ಥೆ, ಇನ್ನೂ ಸ್ವಲ್ಪ 4 ದಿವಸ ಇದ್ದು ಹೋಗ್ರಿ, ಆ ವಾತಾವರಣದಲ್ಲೇ ನಾವು ಬೆಳೆದದ್ದು. ಅದೆಲ್ಲ ನನಗೆ ರಕ್ತದಲ್ಲೇ ಬಂದಿದೆ.
ಮೇಡಮ್, ಇನ್ನು ತಾವು ಯುರೋಪ್ ಖಂಡ ಸೇರಿದಂತೆ ಭಾರತದ ಅನೇಕ ಸ್ಥಳಗಳಿಗೆ ಭೇಟಿಯನ್ನು ನೀಡ್ತೀರಾ. ಆ ಒಂದು ಪ್ರವಾಸದ ಒಂದು ಅನುಭವ ಯಾವ ರೀತಿ ಇತ್ತು ಅಂತ?
ಅದು ನಂದು ಮೊದಲ ವಿಮಾನಯಾನ ನಮ್ಮ ತಂಗಿ ಫ್ಯಾಮಿಲಿ ಜೊತೆ ಡೆಲ್ಲಿ, ಆಗ್ರಾ, ಜೈಪುರ್ ಹೋಗಿದ್ದೆ. ಅಲ್ಲಿವರೆಗೂ ನಾವು ಫ್ಲೈಟ್ ಹತ್ತಿರಲಿಲ್ಲ. ನಮ್ಮ ತಂಗಿಯವರೆಲ್ಲ ನಮ್ಮ ತಂದೆ ಜೊತೆ ಟೂರೆಲ್ಲ ಹೋಗಿದ್ರು. ಅವಾಗ ನಾನು ಮದುವೆ ಆಗಿಬಿಟ್ಟಿದ್ದೆ, ನಾ ಹೋಗಿರಲಿಲ್ಲ. ಇದೇ ಫಸ್ಟ್ ಇಲ್ಲಿ 2018ರಲ್ಲಿ. ಆಮೇಲೆ ನಮ್ಮ ಕೋ ಸಿಸ್ಟರ್ ಜೊತೆ ಕೇರಳ ಟೂರ್ ಹೋಗಿದ್ದೆ. ಅವಾಗ 10th ಇದ್ದಾಗ ನಾನು ನೋಡಿದ್ದೆ. ಆಮೇಲೆ ಕಾಲೇಜಲ್ಲಿದ್ದಾಗ ಒರಿಸ್ಸಾಕ್ಕೆ ಹೋಗಿದ್ವಿ ನಾವು, ಭುವನೇಶ್ವರಕ್ಕೆ ಹೋಮ್ ಸೈನ್ಸ್ ಕಾನ್ಫರೆನ್ಸಿಗೆ. ಅಂದರೆ ನಮ್ಮ ಲೆಕ್ಚರರೇ ಕರ್ಕೊಂಡು ಹೋಗಿದ್ರು, ನಾವೇನಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ, ಹಂಗೆ ನೋಡೋಕ್ಕೆ ಕರ್ಕೊಂಡು ಹೋಗಿದ್ರು. ಮತ್ತು ಅಂಡಮಾನ್ ನಿಕೋಬಾರ್ ಹೋಗಿದ್ವಿ, ಅಲ್ಲಿ ಸೆಲ್ಯುಲರ್ ಜೈಲು, ಆಮೇಲೆ ಸಿ ವಾಕಿಂಗ್ ಮಾಡಿದ್ದೆಲ್ಲ ಹೊಸ ಅನುಭವ. ಅಲ್ಲೆಲ್ಲ ಸಿ ವಾಕಿಂಗ್ ಮಾಡಿ ಕೋರಲ್ಸು ಎಲ್ಲ ಮುಟ್ಟಿ ಇದು ಮಾಡಿದ್ದು ಎಲ್ಲ ಹೊಸ ಅನುಭವ. ಆಮೇಲೆ ಈಜಿಪ್ಟ್ ಹೋಗಿದ್ದೆ, ಅಲ್ಲಿ ಪಿರಾಮಿಡ್ ನೋಡೋದು, ಅದು ವಿಶ್ವಪ್ರಸಿದ್ಧ ಪಿರಾಮಿಡ್ ನೋಡಿದ್ದು. ಆಮೇಲೆ ನೈಲ್ ರಿವರ್ ಒಳಗೆ 48 ತಾಸು ಕ್ರೂಸ್ ಒಳಗಿದ್ವಿ, ಅದು ಭಾಳ ವಿಶಿಷ್ಟ ಅನುಭವ. ಅಲ್ಲಿ ನೈಲ್ ರಿವರಲ್ಲಿ ಹೋಗಿದ್ದು. ಆಮೇಲೆ ಹಾಟ್ ಏರ್ ಬೆಲೂನ್ ಒಳಗೆ ಹೋಗಿದ್ವಿ ಈಜಿಪ್ಟಲ್ಲಿ. ಅದು ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗಲಾರ್ದಷ್ಟು ಖುಷಿ ಕೊಡುವ, ಎಲ್ಲ ಖುಷಿ ಕೊಡುವ ಬೇರೆ ಬೇರೆ ಸಂಗತಿಗಳು. ಆಮೇಲೆ ಯುರೋಪ್ ಟೂರ್ ಹೋಗಿದ್ದೆ, ಅಲ್ಲಿ ಒಂದು 10 ಇದಕ್ಕೆ ಹೋಗಿದ್ವಿ, 10 ಕಂಟ್ರಿ ಒಳಗೆ ಹೋಗಿದ್ವಿ, ಲಂಡನ್ನು, ಪ್ಯಾರಿಸ್, ರೋಮ್, ಸ್ವಿಟ್ಜರ್ಲ್ಯಾಂಡು ಎಲ್ಲ. ಆದರೆ ಲಂಡನ್ನೊಳಗೆ ಆಮೇಲೆ ರೋಮ್ನಲ್ಲಿ ನಮ್ಮದು ಅಲ್ಲಿ ಕಾರ್ಯಕ್ರಮ ಇತ್ತು. ರೋಮ್ನಲ್ಲಿ ಒಂದು ಅಲ್ಲಿ ಕವನ ವಾಚನನೂ ಮಾಡಿದ್ದೆ, ಅಂದರೆ ಅಲ್ಲಿ ಹೋಗಿ ಮಾಡಿದೆ ಅಂತ ಅದು ಅದು ಹೆಮ್ಮೆ ಅದೊಂಥರ ಖುಷಿ.
ಹೆಮ್ಮೆ.
ಆಮೇಲೆ ಹೋಗಿದ್ದು ಕಾಶಿ, ಅಯೋಧ್ಯ, ಬೋಧಗಯ, ಅಮರ್ನಾಥ್, ವೈಷ್ಣೋದೇವಿ, ಕಾಶ್ಮೀರ, ಮಧ್ಯಪ್ರದೇಶ, ಗುಜರಾತ್. ಅದೇ ಇದು ಒಂದು ಇನ್ನೂ ಶುರು ಮಾಡಿಲ್ಲ. ಮೊದಲ ವಿದೇಶ ಪ್ರವಾಸ ಅಂತ ಲಿಂಗಾಯತ ಮಹಿಳಾ ಸಮಾಜ ಸ್ಮರಣ ಸಂಚಿಕೆಯೊಳಗೆ ಬರೆದು ಕೊಟ್ಟೇನೆ ಈಜಿಪ್ಟ್ ಬಗ್ಗೆ. ಉಳ್ಕಿದ್ದೆಲ್ಲ ಏನೂ ಬರೆದಿಲ್ಲ. ಈಗ ಅದೂ ವಿದೇಶ ಪ್ರವಾಸ ಅಲ್ಲ, ನನ್ನ ಪ್ರವಾಸ ಕಥನ ಅಂತ ಒಂದು ಪುಸ್ತಕ ಮಾಡೋ ಯೋಚನೆ ಇದೆ.
ರೇಡಿಯೋ ಯಾವತ್ತೂ ಅದು ಯಾವುದೇ ಅಭಿವ್ಯಕ್ತಿಗೆ ಇರುವ ಎಲ್ಲ ಆವರಣಗಳು, ಎಷ್ಟೊಂದು ಜನರಿಗೆ ಅಭಿವ್ಯಕ್ತಿಗೆ ಒಂದು ಅವಕಾಶ ಆವರಣವೇ ಇಲ್ಲ. ಆ ಒಂದು ಸಮಾಜದಲ್ಲಿ ನಾವಿದ್ದೇವೆ. ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು, ಆದರೂ ಈಗಲೂ ಕೂಡ ಒಂದು ಹೆಣ್ಣು ಮಾತಾಡಿದರೆ ಅವಳು ಮಾತಾಡಿದಳು ಅನ್ನೋದೇ ಅವಳ ಅಪರಾಧ ಅನ್ನೋ ಥರ ನೋಡುವಂಥ ಅತ್ಯಂತ ಕೀಳು ಮಟ್ಟದ ಮನಸ್ಥಿತಿಯ ಒಂದು ಪುರುಷ ಠೇಂಕಾರದ ಸಮಾಜದಲ್ಲಿ ನಾವಿದ್ದೀವಿ. ಅಂದರೆ ಈ ಸಿಟಿಯಲ್ಲಿ ಎಜುಕೇಷನ್ ಆದದ್ದು ಅವ್ರದ್ದು ಬಿಡಿ, ಆದರೆ ನೀವು ಇಂಟೀರಿಯರ್ಸ್ ಹೋದರೆ ಇನ್ನೂ ಕೂಡ ಎಂಥ ಒಂದು ಅಸಮಾನತೆಯಲ್ಲಿ ಒಂದು ಹೆಣ್ಣನ್ನು ಕೇವಲ ಒಂದು ತೊತ್ತಿನ ಒಂದು ವಸ್ತುವಾಗಿ, ದಾಸಿಯಂತೆ, ಒಂದು ಕೆಲಸಕ್ಕೆ ಉಪಯೋಗಿಸಿಕೊಳ್ಳುವ ವಸ್ತುವಂತೆ ನೋಡುವಂಥ ಒಂದು ದೃಷ್ಟಿಕೋನ ಇರುವಂಥ ಪರಿಪಾಠ ಇನ್ನೂ ಇದ್ದಾಗ ಇಂಥ ಅಭಿವ್ಯಕ್ತಿ ವೇದಿಕೆಗಳು ಜಾಸ್ತಿ ಆಗಬೇಕು. ಅದರ ಮೂಲಕ ನಾವು ಸಮಾನತೆಯ ಒಂದು ಮೌಲ್ಯವನ್ನು ವಿಸ್ತರಿಸಿ ಹೇಳಬೇಕು. ಅದಕ್ಕಾಗಿ ಈ ಒಂದು ವೇಣು ಧ್ವನಿ ಮೂಲಕ ನೀವು ಈ ಬೆಳಗಾವಿಯ ಸೀಮೆಯಲ್ಲಿ ಒಂದು ಅಭಿವ್ಯಕ್ತಿಗೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿರೋದು ಬಹಳ ಮಹತ್ವದ ವಿಷಯ. ಏನಾಗಿದೆ ಅಂದರೆ, ಬಹಿರಂಗವಾಗಿ ಮಾತಾಡೋದು ಬಹಳ ಮುಖ್ಯ, ಅದನ್ನು ಹಂಚ್ಕೊಳ್ಳೋದು ಮುಖ್ಯ. ಈಗ ಟೆಕ್ನಾಲಜಿ ಬಂದುಬಿಟ್ಟಿದೆ, ಎಲ್ಲ ಮೊಬೈಲಲ್ಲಿ SMS ಮಾಡ್ತಾರೆ, ಮೊಬೈಲಲ್ಲಿ ಏನೋ ಮಾಡ್ತಾರೆ, ಅದು ಬೇರೆ, ಅದು ಅಲ್ಲಲ್ಲಿ ಗುಸು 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 ಆದಂಗೆ ಅದು ಅದಲ್ಲ. ಇದು ಒಂದು ಮುಕ್ತವಾಗಿ ಎಲ್ಲರೆದುರಿಗೆ ಅಂತರಂಗ ಬಹಿರಂಗ ಬೇರೆ ಆಗದಂಥ ಒಂದು ಆವರಣ ಇದು ರೇಡಿಯೋ ಅನ್ನೋದು. ಹೀಗಾಗಿ ರೇಡಿಯೋ ಬಹಳ ಮಹತ್ವದ್ದು. ರೇಡಿಯೋದಿಂದನೇ ನಮ್ಮ ಇಡೀ ಒಂದು ಕಾಲದಲ್ಲಿ ಗಾಂಧೀಜಿಯವರ ಮಾತುಗಳನ್ನು ರೇಡಿಯೋದಲ್ಲಿ ಕೇಳಿ, ಊರಿನ ಚೌಕಗಳಲ್ಲಿ ಯಾರ್ದೋ ಒಬ್ಬರ ಮನೆಯಲ್ಲಿ ರೇಡಿಯೋ ಇತ್ತು, ಆ ರೇಡಿಯೋ ಸುತ್ತ ನೂರಾರು ಜನ ಕೇಳಿ ಮಾಡಿ ಇಡೀ ದೇಶಕ್ಕೆ ಒಂದು ಸ್ವಾತಂತ್ರ್ಯ ಆಂದೋಲನದ ಜಾಗೃತಿ ಮೂಡಿಸಿತ್ತು ಒಂದು ಕಾಲದಲ್ಲಿ. ಮತ್ತು ನಮ್ಮ ನಾಡಿನ ಎಲ್ಲ ಮಹತ್ವದ ಗಾಯಕರು ಮೊದಲು ಹಾಡಿದ್ದು ರೇಡಿಯೋದಲ್ಲಿ. ಯಾರೇ ಇರಲಿ ಅವರು, ಎಲ್ಲಿಂದ ಮಲ್ಲಿಕಾರ್ಜುನ್ ಮನ್ಸೂರರು ಇರ್ಬೋದು, ಆಮೀರ್ ಖಾನ್ ಸಾಹೇಬರು ಇರ್ಬೋದು, ಬಿಸ್ಮಿಲ್ಲಾ ಖಾನ್ ಇರ್ಬೋದು, ಎಲ್ಲರ ನಿಜವಾದ ಧ್ವನಿ ನಾವು ಕೇಳಿದ್ದು ರೇಡಿಯೋದಲ್ಲಿ. ಹೀಗಾಗಿ ರೇಡಿಯೋ ಅನ್ನೋದು ಪ್ರತಿಯೊಬ್ಬನನ್ನು ಏಕಕಾಲಕ್ಕೆ ತಲುಪುವ, ಬಡವ ಬಲ್ಲಿದ ಎನ್ನುವ ಭೇದ ಮಾಡದೆ, ನೀವೇ ಹೇಳ್ದಂಗೆ ಯಾವ ಲಿಂಗ ಭೇದ, ಜಾತಿ ಭೇದ, ಧರ್ಮ ಭೇದ ಮಾಡದೆ ಎಲ್ಲರನ್ನೂ ಡೆಮೊಕ್ರೆಟಿಕ್ ಆಗಿ ತಲುಪುವಂಥ ಒಂದು ಮಾಧ್ಯಮ. ಹೀಗಾಗಿ ರೇಡಿಯೋದ ಸಾಧ್ಯತೆಗಳು ಬಹಳ ಬಲವಾದದ್ದು. ಆದರೆ ಅದನ್ನು ಬಳಕೆ ಕೂಡ ಅಷ್ಟೇ ಜವಾಬ್ದಾರಿಯಿಂದ ಮಾಡಬೇಕು. ರೇಡಿಯೋ ಇದೆ ಅಂದ್ಕೊಂಡು ನಾವು ನಮಗೆ ಬೇಕಾದ ವಿಚಾರ ಪ್ರಣಾಳಿಕೆಗಳನ್ನು ಮಾತ್ರ ಬಿತ್ತರಿಸೋದಕ್ಕೆ ಅದನ್ನು ಬಳಸ್ಕೊಂಡ್ರೆ, ಕೆಲವು ರಾಜಕೀಯ ಪ್ರಣಾಳಿಕೆಗಳಿಗಾಗಿ ಮಾತ್ರ ಅದನ್ನು ಬಳಸ್ಕೊಂಡ್ಬಿಟ್ರೆ ಅದು ಅದರ ದುರ್ಬಳಕೆ ಆಗಿಬಿಡುತ್ತದೆ. ಸಮಾನತೆ, ಸಮತೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯ ಹಕ್ಕು ಬಾಧ್ಯತೆ, ಇದಕ್ಕಾಗಿ ಒಂದು ಆವರಣವನ್ನು ಸೃಷ್ಟಿಸೋದು ರೇಡಿಯೋದ ಕೆಲಸ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। केएलई का हाथ आपके साथ, आपके साथ।
KLE Society's Dr. Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. KLE Society's Dr. Prabhakar Kore Super Speciality Hospital and Medical Research Center, Nehru Nagar, Belagavi. Call 08312 473777.
ಕೆಎಲ್ಇ ಕನಸು ನನಸದ ವೇಣುಧ್ವನಿ ವೇಣುಧ್ವನಿ.
ಮೇಡಮ್, ಈಗ ಹೊಗಳಿಕೆ, ಪ್ರೋತ್ಸಾಹ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕು. ಒಬ್ಬ ಮನುಷ್ಯ ಬೆಳಿಬೇಕು ಅಂದರೆ ಅವನಿಗೆ ಹೊಗಳಿಕೆ, ಬೆನ್ನು ತಟ್ಟೋದು ಇರಲೇಬೇಕು.
ಹೌದು.
ತಮಗೆ ಬಂದಂತಹ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಮಾತಾಡೋದಾದರೆ?
ಅಂದರೆ ನನಗೆ ಮೊದಲಿಂದ ಅದು ಕನ್ನಡ ಪರ ಕಾಳಜಿ ಮತ್ತು ಸಾಮಾಜಿಕ ಕಾರ್ಯಗಳಿಗಾಗಿ ಚೇತನಾ ಫೌಂಡೇಶನ್ ಅಂತ ಪ್ರಶಸ್ತಿ ಬಂದಿದೆ. ನನಗೆ ಬೆಂಗಳೂರಿಗೆ ಹೋಗೋಕ್ಕಾಗಲಿಲ್ಲ, ನಮ್ಮ ತಾಯಿಯವರೇ ಅದನ್ನು ಪ್ರಶಸ್ತಿ ತೊಗೊಂಡಿದ್ರು. ನಾ ಸಂಘಟನೆ ಮತ್ತು ಸಾಮಾಜಿಕ ಕಾರ್ಯ ಮೊದಲಿಂದ ಮಾಡ್ತಾಯಿದ್ದೀನಿ, ಬರವಣಿಗೆ ಆಮೇಲೆ ಇದಾಗಿದೆ. ಆಮೇಲೆ ಅನುಪಮ ಸೇವಾ ರತ್ನ ಪ್ರಶಸ್ತಿ, ಅದು ಸಾಹಿತ್ಯಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಅಪರಿಮಿತ ಸಾಧನೆಗಾಗಿ ಹೇಮಾ ಸೊನ್ನೊಳ್ಳಿ ಮೇಡಮ್ ಕೊಟ್ಟರು.
ಆಮೇಲೆ ಮಿನರ್ವಾ ಅವಾರ್ಡ್ ಅಲ್ಲಿ ರೋಮಲ್ಲಿ ಹೋಗಿದ್ವಲ್ಲ, ಅಲ್ಲಿ ಸಿಕ್ತು AIPC ವತಿಯಿಂದ. ಅಲ್ಲಿ ಬೆಳಗಾವಿಯಲ್ಲೂ AIPC ಆಯೋಜನೆ ಮಾಡಿದರು. ಅಲ್ಲೂ ಒಂದು ಸಲ ನನಗೆ ಓವರಾಲ್ ನನ್ನ ಇದನ್ನು ನೋಡಿ, ವ್ಯಕ್ತಿತ್ವ ನೋಡಿ ಅಲ್ಲೂ ಪ್ರಶಸ್ತಿ ಸಿಕ್ತು. ಆಮೇಲೆ ಈಗ ಸದ್ಯ ಈ ಅಕ್ಕನ ಅರಿವು ಜಾಯ್ನ್ ಆದಮೇಲೆ ಅಖಿಲ ಕರ್ನಾಟಕ ಬಸವ ಬಳಗ ಹುಬ್ಬಳ್ಳಿಯಿಂದ ಸಾಮಾಜಿಕ ಕಾರ್ಯ ಮತ್ತು ಮಹಿಳಾ ಸಂಘಟನೆ ಸಲುವಾಗಿ ಅಲ್ಲಿ ಪ್ರಶಸ್ತಿ. ಆದರೆ ನನಗೆ ಇದೆಲ್ಲದಕ್ಕಿಂತ ಹೆಚ್ಚು ಖುಷಿ ಕೊಡೋದು ನನ್ನ ಪುಸ್ತಕಕ್ಕೆ ಪ್ರಶಸ್ತಿ ಬಂದಿದ್ದು. ಹೆಜ್ಜೆ ಗುರುತು ಕವನ ಸಂಕಲನಕ್ಕೆ ಮೊದಲ ಪ್ರಶಸ್ತಿ ಶಿವಮೊಗ್ಗದಲ್ಲಿ ಅಖಿಲ ಭಾರತ ಕವಿಯತ್ರಿಯರ ಸಮ್ಮೇಳನದಲ್ಲಿ ಶಿವಮೊಗ್ಗದಲ್ಲಿ ಸಿಕ್ತು. ನನ್ನ ಬರವಣಿಗೆಗೆ ಸಿಕ್ಕಿದ್ದು. ಸಾಮಾಜಿಕ ಕಾರ್ಯನ ಮಾಡೇ ಮಾಡೇ ಮಾಡ್ತೀನಿ ಅಂತ, ಸಂಘಟನೆಯನ್ನು ಮೊದಲಿಂದ ಎಲ್ಲ ಕಡೆ ಇದ್ದೀನಿ ಮಾಡ್ತೀನಿ ಅಂತ. ಆಮೇಲೆ ಕರ್ಕಿ ಪ್ರಶಸ್ತಿ ಬಂದದ್ದು, ಅದೊಂದು ಇದು ಇಡೀ ಜೀವಮಾನದಲ್ಲಿ ನೆನಪಿಟ್ಟುಕೊಳ್ಳುವಂಥ ಕರ್ಕಿ, ಇಲ್ಲೇ ಬೆಳಗಾವಿಯಲ್ಲೇ ನಮ್ಮ ಎಲ್ಲ ಗೆಳತಿಯರ ಸಮ್ಮುಖದಲ್ಲಿ ಕರ್ಕಿ ಪ್ರಶಸ್ತಿ ಬಂದದ್ದು. ಅಂದರೆ ಒಂದೇ ಮೊದಲನೇ ಪುಸ್ತಕಕ್ಕೆ 2 ಪ್ರಶಸ್ತಿ, ಅದೊಂಥರ ಖುಷಿ.
ಮೇಡಮ್, ಈಗ ತಮ್ಮನ್ನು ತಾವು ಸಮಾಜಮುಖಿಯಾಗಿ ಹಾಗೆಯೇ ಸಾಹಿತ್ಯಿಕವಾಗಿ ತೊಡಗಿಸ್ಕೊಂಡಿದ್ದೀರಾ. ಈ ಒಂದು ಕಾರ್ಯದಲ್ಲಿ ಈಗ ಮನೆಯವರ ಸಹಕಾರ ಬೇಕೇ ಬೇಕು.
ಹೌದು.
ಹಾಗಾಗಿ ಮನೆಯವರ ಪರಿಚಯ, ಕುಟುಂಬದ ಪರಿಚಯ ಜೊತೆಗೆ ಮನೆಯವರ ಸಹಕಾರ ಯಾವ ರೀತಿ ಇದೆ ಅಂತ.
ನಾ ಈಗ ಎಜುಕೇಷನ್ನು ಅಥವಾ ಶಿಕ್ಷಣದ ಮಹತ್ವ ತಿಳ್ಕೊಂಡಿದ್ದೆ ಮದುವೆ ಆದಮೇಲೆ.
ಹ್ಮ್ ಹ್ಮ್
ನಮ್ಮ ಗಂಡನ ಮನೇಲಿ ಎಜುಕೇಷನಿಗೆ ಭಾಳ ಇಂಪಾರ್ಟೆನ್ಸ್. ನನ್ನ ಮದುವೆ ಆದ ಹೊಸದಾಗಿ ಬಂದ ಕೂಡ ನಮ್ಮಿಬ್ಬರು ಮೈದ್ನ ನಮ್ಮ ಮನೇಲಿದ್ದರು. ಒಬ್ಬರು ಕಾಂಪಿಟೇಟಿವ್ ಎಕ್ಸಾಮಿಗೆ ತಯಾರಿ ಮಾಡ್ಕೊತಿದ್ರು, ಇನ್ನೊಬ್ಬರು ಇಂಜಿನಿಯರ್. ನನಗೂ ಪುಸ್ತಕ ಅಂದರೆ ಭಾಳ ಇದು ಅಲ್ಲ, ಅವ್ರು ಓದೋದಂದರೆ ಆ ಪುಸ್ತಕ ನೋಡಿನೇ ಖುಷಿ ನನಗೆ ಆ ಥರ. ಆಮೇಲೆ ನಮ್ಮ ಓದೋ ಅದು ಊಟ ಮಾಡುವಾಗ, ಮಲ್ಕೊಳ್ಳುವಾಗ, ನಿಂತಾಗ, ಕುಂತಾಗ ನಮ್ಮ ಮನೆಯವ್ರು ನಮ್ಮ ಮೈದ್ನಗಳ ಜೊತೆ ಎಲ್ಲ ಅದೇ ಡಿಸ್ಕಷನ್ನು, ಯಾವ ರೀತಿ ಕ್ವಶನ್ಗೆ ಯಾವ ರೀತಿ ಆನ್ಸರ್ ಮಾಡಬೇಕು, ಯಾವ್ಯಾವ ಬುಕ್ ರೆಫರ್ ಮಾಡಬೇಕು. ಅವ್ರು ತಮ್ಮಂದರಿಗೆಲ್ಲ, ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಕ್ಸಾಮಿಗೆ ಕಟ್ಟೋರಿದ್ರು, ನಮ್ಮ ಮನೆಯವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ DFO ಇದ್ದರು. ಅದಕ್ಕೆ ನಮ್ಮ ಮೈದ್ನೂ CCF ಆಗಿ ರಿಟೈರ್ಡ್ ಆಗ್ಯಾರ, IFS ಸಿಕ್ತವ್ರಿಗೆ. ಆದ್ರೆ ಅವಾಗ ಹೊಸದಾಗಿ ನಮ್ಮ ಮನೇಲಿ ಅವರು MSc ಮುಗಿಸಿ ನಮ್ಮ ಮನೇಲಿ ಅದಕ್ಕೆ ರೆಡಿ ಮಾಡ್ಕೊತಿದ್ರು. ಅಂದರೆ ಅದೇ ವಾತಾವರಣ ಇತ್ತು ಅಂತ ಮನೇಲಿ. ನಮ್ಮ ಮನೆಯವ್ರದ್ದು ನಂದು ಸೇಮ್ ಒಂದೇ ಇಂಟ್ರೆಸ್ಟ್ ಅಂದರೆ ಪುಸ್ತಕ ಮತ್ತು ಸಂಗೀತ, ಇಬ್ಬರದು ಸೇಮ್ ಇಂಟ್ರೆಸ್ಟ್ ಇದೆ. ಇಲ್ಲ ನನ್ನ ಇದಕ್ಕೆಲ್ಲ ಅವರು ಏನು ಅನ್ನೋದಿಲ್ಲ, ಸಹಕಾರ ಕೊಡ್ತಾರೆ, ಪ್ರತಿಯೊಂದಕ್ಕೂ ಸಹಕಾರ ಕೊಡ್ತಾರೆ. ಎಲ್ಲಕ್ಕಿಂತ ಹೆಚ್ಚು ನಮ್ಮ ಮಕ್ಕಳು ಸೊಸೆಯಂದಿರು ಭಾಳ ಸಪೋರ್ಟ್ ಮಾಡ್ತಾರೆ. ನನ್ನ ಮಗ ಅಭಯ್ ಪಾಟೀಲ್ ಅಂತ, ಅವನು ನಮ್ಮಿಬ್ಬರು ಮಕ್ಕಳು ಮೆರಿಟ್ ಸ್ಟೂಡೆಂಟು. ಅದನ್ನು ನಮ್ಮ ಇಡೀ ಮನೆತನ, ನನ್ನ ಸುತ್ತಮುತ್ತಲ ಬಳಗ, ನಮ್ಮ ಬೆಳಗಾವಿಯ ಸ್ನೇಹಿತರು ಎಲ್ಲರೂ ಭಾಳ ಹೊಗಳ್ತಾರೆ. ಬರೀ ಶಾಣೆ ಇದ್ದಿದ್ದಕ್ಕಲ್ಲ, ಪ್ರತಿಯೊಂದು ರೀತಿಯಲ್ಲೂ ಮಕ್ಕಳಿದ್ರೆ ನಿಮ್ಮಂಥ ಮಕ್ಕಳು ಇರಬೇಕು ಅನ್ನೋ ರೀತಿಯಲ್ಲೇ ನಮ್ಮ ಮಕ್ಕಳಿದಾರಂತ ಅದು ಒಂದು ಹೆಮ್ಮೆ ವಿಚಾರ ನನಗೆ. ಅವನು BMS ಕಾಲೇಜ್ನಲ್ಲಿ BE ಮಾಡ್ದ, ಆಮೇಲೆ ವೆಲಿಂಕರ್ ಕಾಲೇಜ್ನಲ್ಲಿ MBA ಮಾಡ್ದ ಫೈನಾನ್ಸಲ್ಲಿ, ಮತ್ತು ನ್ಯೂ ಜೆರ್ಸಿ ಒಳಗೆ ರಟ್ಗರ್ಸ್ ಯೂನಿವರ್ಸಿಟಿ ಒಳಗೆ ಅಲ್ಲೂ ಫೈನಾನ್ಸ್ ಮತ್ತು ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಅಲ್ಲೇ ಡೆಲಾಯ್ಟ್ ಕಂಪ್ನಿಯೊಳಗೆ 10 ವರ್ಷ ಇದ್ದರು. ಸೊಸೆನೂ ಗುಜರಾತಿ ಅವಳ ಸೊಸೆ. ಅಂದರೆ ನಮ್ಮ ಮನೇಲಿ ಅದು ಏನೂ ಬಂದಿಲ್ಲ ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ, ಅದಕ್ಕೆ ಹೇಳಿದೆ. ಅದು ಮದುವೆ ಸಂದರ್ಭದಲ್ಲೂ ನಮಗೇನದು ಇದು ಬರಲಿಲ್ಲ, ನಮ್ಮ ಮನೆಯವ್ರಿಗೆ ನನಗೆ ಅದೇನು ಪ್ರಾಬ್ಲಮ್ ಇಲ್ಲ ಆ ಥರ. ಅವಳು BE ಮಾಡಿ MBA classmate, BE ಮಾಡಿ MBA MS ಮಾಡಿದ್ಲಲ್ಲಿ ಫ್ಲೋರಿಡಾ ಯೂನಿವರ್ಸಿಟೀಲಿ.
ಅವರಿಬ್ಬರು. ಆಮೇಲೆ ಈಗ ಸದ್ಯ ಕೆನಡಾದಲ್ಲಿದ್ದಾರೆ, ಟೊರೊಂಟೊದಲ್ಲಿದ್ದಾರೆ. ಅಲ್ಲಿ ಶಿಫ್ಟ್ ಆದರು ಅವರು ಕೊರೋನಾ ಆದಮೇಲೆ. ಸಣ್ಣ ಮಗ ಅವನು ಡಾಕ್ಟರ್, ಇಲ್ಲಿ ಬಿಮ್ಸಲ್ಲಿ MBBS, MD, Indira Gandhi children's hospital, Bengaluru. ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಎಲ್ಲೂ ನಾವು ದುಡ್ಡು ಖರ್ಚು ಮಾಡೇ ಇಲ್ಲ, ಥ್ರೂ ಔಟ್ ಮೆರಿಟ್ ಸ್ಟೂಡೆಂಟ್.
ಹ್ಮ್ ಹ್ಮ್
ಆಮೇಲೆ ಬಳ್ಳಾರಿಲಿ ಒಂದು ವರ್ಷ ಇದ್ದ, ಅಂದರೆ ಮೆರಿಟ್ ಸೀಟ್ ಸಿಕ್ಕಿದ್ದಕ್ಕೆ ಒಂದು ವರ್ಷ ಅಲ್ಲಿ ಕೆಲಸ ಮಾಡಬೇಕು. ಅಲ್ಲಿ ಬಳ್ಳಾರಿಲಿ ಆದಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ಓದಿ DM seat ತೊಗೊಂಡಿದ್ದಾನೆ, ಟಾಟಾ ಮೆಮೋರಿಯಲ್ ಕ್ಯಾನ್ಸರ್ ಹಾಸ್ಪಿಟಲ್ನೊಳಗೆ ಪೀಡಿಯಾಟ್ರಿಕ್ ಆಂಕಾಲಜಿ ಓದ್ತಾ ಇದ್ದಾನೆ ಈಗ, ಸೂಪರ್ ಸ್ಪೆಷಲೈಸೇಷನ್ನು. ಮದುವೆ ಆದ ತಕ್ಷಣ SDM ಅಲ್ಲಿ ಒಂದು ವರ್ಷ ನೌಕರಿ ಮಾಡಿದರು. KLE paediatrics ಡಿಪಾರ್ಟ್ಮೆಂಟಲ್ಲಿ ಇದ್ದ ಇಲ್ಲಿ ಒಂದು ವರ್ಷ. ಆವಾಗ ಬಿಮ್ಸಲ್ಲಿ ನನ್ನ ಸೊಸೆ ಹೋಗ್ತಿದ್ಲು. ಆಮೇಲೆ seats NEET rank 36 all over India, NEET rank ಅವನದು. ಈಗ ಸದ್ಯ ಅಲ್ಲಿ ಓದ್ತಾ ಇದ್ದಾನೆ ಅವನು. ಇಬ್ಬರದು ಮದುವೆ ಆಗಿದೆ, ಇಬ್ಬರು ಮೊಮ್ಮಕ್ಕಳು. ನಾ ಪ್ರತಿಯೊಂದು ನಮ್ಮ ಸೊಸೆಗೆ, ದೊಡ್ಡ ಸೊಸೆಗೆ ಕನ್ನಡ ಬರೋದಿಲ್ಲ. ಮೊನ್ನೆ ನಂದು ಹುಟ್ಟಿದ ಹಬ್ಬ ಇತ್ತು, ಎಲ್ಲರೂ ಕವನ ನನ್ನ ಮೇಲೆ ಕವನ ಬರೆದಿದ್ರು. ಒಟ್ಟು ಅದನ್ನು ಗೂಗಲ್ ಟ್ರಾನ್ಸ್ಲೇಟ್ ಮಾಡಿ ಮತ್ತು ನನಗೆ ವಾಪಸ್ ಕಳಿಸಿ, ಅಂದರೆ ಅವಳಿಗೆ ಅಷ್ಟು ಇಂಟ್ರೆಸ್ಟ್ ಹುರುಪು ಆ ಥರ ಮಾಡಿದ್ಲು. ಒಟ್ಟು ಏನದು ಇಂಗ್ಲೀಷ್ನಲ್ಲಿ ಹೇಳ್ರಿ ಅಂತ ಕೇಳ್ಕೊತಾಳೆ.
ಹ್ಮ್ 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 ತಾವೇನಾದರೂ ಬರ್ದಿದ್ದಿದ್ರೆ? ಹಾಂ
ಬರೆದಿದ್ದಿದ್ರೆ ಹಾಂ ಕೇಳ್ಕೊತಾಳೆ. ಆಮೇಲೆ ನಾನು ಫಸ್ಟ್ ಅಕಸ್ಮಾತ್ ಅದು ಕೂಡಿ ಬಂತು, ಯೋಗ ಯೋಗ ಅಂತಾರಲ್ಲ, ಇದು ಅಕ್ಕನ ಅರಿವು ಎಲ್ಲ ಮೊದಲು ಅನುಭವ ಆಗಿದೆ. ಅಕ್ಕನ ಅರಿವು ಸೇರಿದ ಮೇಲೆ ಇನ್ನೂ ಸ್ವಲ್ಪ ಆ ಥರ ಅನುಭವ ಆಗ್ತಾಯಿದೆ ನನಗೆ. ಫಸ್ಟ್ ಬುಕ್ ಬಂದಾಗ ನನ್ನ ಸೊಸೆನೇ ಇದ್ಲು ಮನೇಲಿ, ನಾನು ಅವರಿಬ್ಬರೇ ಇದ್ವಿ. ಬುಕ್ ತರಕ್ಕೆ ಹೋಗ್ಬೇಕಲ್ಲ, ಅವಳ ಜೊತೆನೇ ಹೋಗಿ ಫಸ್ಟ್ ಬುಕ್ ಹೆಜ್ಜೆ ಗುರುತು ಪಬ್ಲಿಷರ್ ಕಳಿಸಿದ್ರು, ಇದಕ್ಕೆ ಹೋಗಿ ತರಬೇಕಲ್ಲ ಬಸ್ಸಲ್ಲಿ ಆಫೀಸಿಗೆ ಹೋಗಿ. ಅಂದರೆ ಅದು ಖುಷಿ ನನಗೆ, ಅವಾಗ ಸೊಸೆ ನನ್ನ ಜೊತೆ ಇದ್ಲು ಅಂತ. ಅವಳು ನಾನು ಸೈನ್ ಮಾಡಿಸ್ಕೊಂಡು ಅದು ಕೆನಡಾಕ್ಕೆ ತೊಗೊಂಡು ಹೋದ್ಲು. ಅದು ಫಸ್ಟ್ ಬುಕ್ ಅವಳೇ ತೊಗೊಂಡು ಹೋದ್ಲು.
ಮೇಡಮ್, ಇನ್ನು ತಮ್ಮ ಮುಂದಿನ ಯೋಜನೆಗಳು ಏನು ಅಂತ?
ಮುಂದಿನ ಯೋಜನೆ ಅಂಕಣ ಬರಗಾರ್ತಿ ಬರೆಯೋದಂತೂ ಎಂದು ನಿಲ್ಲಿಸೋದಿಲ್ಲ. ಅಂದ್ರೆ ಈಗ ಕುಂದಾನಗರಿಯಲ್ಲಿ ಬರ್ತಾ ಇದೆಯಲ್ಲ ಅದು ನನ್ನಿಷ್ಟದ ಪುಸ್ತಕ, ಅದು ಪುಸ್ತಕ ಅದನ್ನು ಪ್ರಕಟಣೆ ಮಾಡೋದು. ಮತ್ತು ಈಗ ಉದಯರಶ್ಮಿಯಲ್ಲಿ ಅಪ್ರತಿಮ ಮಹಿಳೆ ಬಂದಿತ್ತಲ್ಲ, ಅದು ಪ್ರಕಟಣೆಗೆ ಹೋಗಿದೆ, ತೊಟ್ಟಿಲು ತೂಗುವ ಕೈ ಅಂತ, ಅದು ಪಟ್ಟಣ ಸರ್ ಶೀರ್ಷಿಕೆ ಕೊಟ್ಟಿದ್ದಾರೆ ಅದಕ್ಕೆ. ಆಮೇಲೆ ನಾ ಈಗ ದಿನಾ ಬರೀತೇನಲ್ಲ ವಚನ ಸುದೆ, ಅದು ಪುಸ್ತಕ ಪ್ರಕಟಣೆ ಮಾಡೋದಿದೆ. ಆಮೇಲೆ ಅಚ್ಚಿಳಿದ ನೆನಪುಗಳು, ಇವೆಲ್ಲ ಮುಂದಿನ ನಂದು. ಆಮೇಲೆ ಇನ್ನೊಂದು ಕವನ ಸಂಕಲನಕ್ಕೆ ಕವನಗಳು ರೂಪುಗೊಳ್ತಾ ಇವೆ. ಇದಕ್ಕಿಂತ ಹೆಚ್ಚಾಗಿ ವಚನಗಳ ಸಾರವನ್ನು ಇನ್ನಷ್ಟು ತಿಳ್ಕೊಳ್ಳೋದು, ವಚನ ಪರಿಷ್ಕರಣೆಯಲ್ಲಿ ಭಾಗಿಯಾಗೋದು, ಮತ್ತು ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅವರ ನೇತೃತ್ವದಲ್ಲಿ ಅಕ್ಕನ ಅರಿವು ವೇದಿಕೆಯ ಎಲ್ಲರ ಜೊತೆಗೂಡಿ, ಅಂದರೆ ಬಸವಣ್ಣನವರ ತತ್ವಗಳನ್ನು ಸದಾ ಯಾವತ್ತೂ ಜಗತ್ತಿನ ತುಂಬ ಅದನ್ನು ಪ್ರಚಾರ ಮಾಡೋದು ಇಂದು ಮುಂದು ಎಂದೆಂದು ನನ್ನ ಮುಂದಿನ ಬದುಕಿನ ಉದ್ದೇಶ ಅಂತ ಹೇಳ್ಬೋದು.
ಮೇಡಮ್, ಇನ್ನು ನಮ್ಮ ಕಾರ್ಯಕ್ರಮದ ಮೂಲಕ ಒಂದು ಸಮಾಜಕ್ಕೆ, ಕೇಳುಗರಿಗೆ ಏನಾದರೂ ಸಂದೇಶವನ್ನು ಕೊಡಬೇಕು ಅನ್ನೋದಾದರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದರೆ ನನಗೆ ಯಾವಾಗಲೂ ಅನಿಸೋದು, ಎಲ್ಲರೂ ಒಟ್ಟಿಗೆ ಕೈ ಹಿಡಿದುಕೊಂಡು ಮುಂದೆ ಹೋಗೋಣ ಅಂತ, ಬೆಳೆಯೋಣ, ನಾ ಮುಂದೆ ನೀ ಮುಂದೆ ಅನ್ನೋದು ಬೇಡ ಅಂತ. ಆಮೇಲೆ ಇನ್ನೊಂದು, ಬೇರೆಯವರು ಒಳ್ಳೆಯ ಕಾರ್ಯ ಮಾಡಿದಾಗ ಅವರನ್ನು ಪ್ರೋತ್ಸಾಹಿಸಬೇಕು, ಅವರಿಗೆ ಬೆಂಬಲಿಸಬೇಕು, ಅವ್ರ ಸಂತೋಷದಲ್ಲಿ ನಾವು ಭಾಗಿಯಾಗಬೇಕು. ಆಮೇಲೆ ಸಮಾಜಕ್ಕೆ ನಮ್ಮ ಅಳಿಲು ಸೇವೆ ಯಾವತ್ತೂ ಸಲ್ಲಿಸಬೇಕು. ಅಂದರೆ ಒಂದ್ಸಲ ಮಾಡೇವು ಬಿಡು ಅಂತ ಹಂಗೆ ಬಿಡೋದಲ್ಲ, ನಾವು ಯಾವತ್ತೂ ಅದನ್ನು ಸಲ್ಲಿಸಬೇಕು. ಆಮೇಲೆ ನಮ್ಮ ಸ್ವಂತಿಕೆಯನ್ನು ಸದಾ ಉಳಿಸ್ಕೊಳ್ಬೇಕು. ಅವ್ರು ಬೇರೆದವ್ರಂಗೆ ಆಗಬಾರ್ದು. ನಾವು ನಮ್ಮ ಸ್ವಂತಿಕೆ, ನಮ್ಮ ಸ್ವಭಾವ, ನಮ್ಮ ಅಭಿಪ್ರಾಯ, ನಮ್ಮ ವ್ಯಕ್ತಿತ್ವ ಅದನ್ನು ಸದಾ ಉಳಿಸ್ಕೊಳ್ಬೇಕು. ಆಮೇಲೆ ನಮ್ಮ ಮೂಲವನ್ನು ಎಂದಿಗೂ ಮರಿಬಾರ್ದು. ನಾವು ಯಾವ ಊರಿನವರು, ನಮ್ಮ ಮನೆತನ, ನಾವು ನಮ್ಮ ತಂದೆ ತಾಯಿ, ಅದನ್ನು ಯಾವತ್ತೂ ನಾವೀಗ ಗದಗ್ನವರು ಅಂತಲೇ ಹೇಳೋದು ನಾನು. ಅದು ಬೇರೆ ಬೇರೆ ಊರಲ್ಲಿ ಬೆಳೆದೀವಿ, ಲಾಸ್ಟ್ ಅಂತೂ ಬೆಂಗಳೂರಲ್ಲೇ ಇದ್ವಿ. ಈಗ ಬೆಂಗಳೂರಲ್ಲೇ ನಮ್ಮ ತಮ್ಮನ ಮನೆ ಇದೆ. ಈಗ ಬೆಂಗಳೂರವ್ರಂತ ಬರೋದಿಲ್ಲ, ನಂಗೆ ಗದಗ್ನವ್ರಂತೆ ಬರ್ತೈತಿ. ಆಮೇಲೆ ಪ್ರತಿ ದಿವಸ ನಾವು ಇನ್ನಷ್ಟು ಮತ್ತಷ್ಟು ಸಕಾರಾತ್ಮಕ ರೀತಿಯಲ್ಲಿ ಬದುಕಲು ಪ್ರಯತ್ನ ಮಾಡಬೇಕು, ಪಾಸಿಟಿವ್ ರೀತಿಯಲ್ಲಿ ಬದುಕು. ಆಮೇಲೆ ಎಲ್ಲರೊಳಗೆ ಬೆರೆತು ಬಾಳೋದೇ ನಮ್ಮ ಜೀವನದ ಯಶಸ್ಸಿನ ಗುಟ್ಟು ಅಂತ ಹೇಳಲು ಬಯಸ್ತೀನಿ.
ಮೇಡಮ್, ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಮೇಡಮ್.
ಮೇಡಮ್, ಈಗ ಕೊನೆಯದಾಗಿ ನಮಗಾಗಿ ಒಂದು ತಾವು ಬರೆದಂತಹ ಒಂದು ಕವನ ವಾಚನ ಅನ್ನೋದಾದರೆ ಯಾವ ಒಂದು ಕವನವನ್ನು ಓದ್ತೀರಾ?
ಈಗ ನನ್ನ ಹೃದಯದ ಮಾತು ಕವನ ಸಂಕಲನದ ಕವನ. ಈಗ ಮಧ್ಯೆ ನಾನು ಹೇಳೋದು ಮರ್ತೆ. ಈಗ ನಮ್ಮ ಅಕ್ಕನಾರಿಯೋ ಗ್ರೂಪಿನಿಂದಲೇ ಕನ್ನಡ ಕವನ ಕಾವ್ಯಕೂಟ ಅಂತಿದೆ. ಅಲ್ಲಿ ಪ್ರತಿ ದಿನಾನೂ ನಾವು ಬೇಕಾದರೆ ಬರಿಬಹುದು. ಪ್ರತಿ ವಾರ ಕವನ ಸ್ಪರ್ಧೆ ಇರ್ತೈತೆ ಅಲ್ಲಿ. ಆಮೇಲೆ ಯಾರ್ಯಾರಿಗೂ ಅದು ಸ್ಥಾನ ಕೊಟ್ಟಿರ್ತೈತಲ್ಲ ಅವ್ರಿಗೆಲ್ಲ ಶಶಿಕಾಂತ್ ಪಟ್ಟಣ್ ಸರ್ ಅವ್ರದ್ದು ಸರ್ಟಿಫಿಕೇಟ್ ಸಿಗ್ತೈತಿ. ಅದು ನಾ ಇದು ಅಕ್ಕನರಿವು ಜಾಯ್ನ್ ಆಗಿದ್ದೆ ಕನ್ನಡ ಕವನ ಕಾವ್ಯಕೂಟದ ಮೂಲಕ. ಅಕ್ಕನರಿವು ಒಂದು ನನಗೆ ಗೊತ್ತಿರಲಿಲ್ಲ. ಸರ್ ಸರ್ಟಿಫಿಕೇಟ್ ನೋಡಿ ಅವ್ರ ಸರ್ ನಂಬರ್ ಇಸ್ಕೊಂಡು ನನ್ನ ಜಾಯಿನ್ ಮಾಡಿಸ್ರಿ ಅಂಥೇಳಿ ಅಲ್ಲಿ ಜಾಯ್ನ್ ಆದೆ. ಆಮೇಲೆ ಕನ್ನಡ ಕವನ ಕಾವ್ಯಕೂಟದಲ್ಲಿ ಬಂದ ಮೇಲೆ ನಾನು ಬೇರೆ ಬೇರೆ ರೀತಿಯ ಕವನ ಬರೆಯಲು ಕಲ್ಕೊಂಡೆ. ವಿಡಂಬನೆ, ಹಾಸ್ಯ, ಸಾಮಾಜಿಕ ವ್ಯಕ್ತಿತ್ವ ಚಿತ್ರಣ, ಹೀಗೆ ಪ್ರತಿಯೊಂದು ಸರ್ ಮೂಲಕ ಎಲ್ಲ ಕಲ್ತು. ಸುಮ್ಮನೆ ಮೊದಲಕ್ಕೆ ಒಟ್ಟು ಕವನ ಬರಿತಿದ್ವಿ, ಅದು ಬೇರೆ ಬೇರೆ ರೀತಿ ಬೇರೆ ಬೇರೆ ಸಂದರ್ಭ ಆ ಥರ ಬರಿತಿರ್ಲಿಲ್ಲ. ಇಲ್ಲಿ ಬಂದು ಎಲ್ಲ ರೀತಿಯ ಕವನಗಳನ್ನು ಬರೆಯಲು ಕಲ್ಕೊಂಡೆ. ಕೊನೆಯದಲ್ಲಿ ಇನ್ನೊಂದು ನನ್ನ ಕವನ ಓದ್ತೇನೆ. ಬೊಗಸೆಯೊಳಗಿನ ಪ್ರೀತಿಯಿಂದ ಒಂದು ಕವನ. ನಾನು ಬೆಳೆದೆ, ನಾನು ಬೆಳೆದೆ ನಿಮ್ಮ ನೆರಳಲ್ಲಿ, ಓದಿ ಬರೆದೆ ಕವನ ಕಾವ್ಯವ, ನಿಮ್ಮ ಭಾಷೆ ಭಾವಪ್ರತಿಮೆ ಅಚ್ಚು ಒತ್ತಿವೆ ಮನದಲ್ಲಿ, 5 ದಶಕ ನಿತ್ಯ ಯಾತ್ರೆ, ನಿಮ್ಮ ಪ್ರೇರಣೆ ನೆಮ್ಮದಿ, ನಿಮ್ಮ ಕಣಜದ ಪದಗಳ ಹೆಕ್ಕಿ ಕಲಿತೆ ನಾನು, ಕಲಿತೆ ನಾನು ಬರೆಯಲು, ಮನದ ದುಗುಡ ನೋವು ನಲಿವು, ಸಿರಿ ಸಂಭ್ರಮ ಸುಖ ಸಂತಸ, ಬಗ್ಗಲಿಲ್ಲ ಜನರ ಟೀಕೆ, ಹಿಗ್ಗಲಿಲ್ಲ ಹೊಗಳಿಕೆಗೆ, ಕುಗ್ಗಲಿಲ್ಲ ಭವ್ಯ ವೇದನೆ, ಕಾವ್ಯವಾಯಿತು ನನ್ನೆಡೆ, ಕೂಡಿ ಇಟ್ಟೆ ಮಧುರ ಭಾವವ ನೆನಪು ನಂದಾ ದೀಪವು, ಇಂದು ಅಚ್ಚರಿ ನನಗೆ ಪ್ರಶಸ್ತಿ, ನನ್ನ ಉಡಿಗೆ ನನ್ನ ಮುಡಿಗೆ, ನಿಮ್ಮ ಹರಕೆ ಒಲವು ಪ್ರೀತಿ, ಹರಸಿರೆನ್ನನು ನಿಮ್ಮ ಮಗಳು, ನಗೆಯು ಬಿಳಿ ಬೆಳದಿಂಗಳು.
ತುಂಬ ಅರ್ಥಪೂರ್ಣವಾಗಿತ್ತು ಮೇಡಮ್. ಅಂದರೆ ತಾವು ಕಾರ್ಯಕ್ರಮದುದ್ದಕ್ಕೂ ತಮಗೆ ತಮ್ಮ ಈ ಒಂದು ಸಾಹಿತ್ಯ ಸೇವೆಗೆ ಅಥವಾ ಸಮಾಜಮುಖಿ ಕಾರ್ಯಗಳಿಗೆ ಯಾರೆಲ್ಲ ಸಹಾಯ ಸಹಕಾರ ಮಾಡಿದ್ದಾರೆ ಅನ್ನೋದನ್ನ ನೆನಿತಾನೆ ಬಂದ್ರಿ.
ಹೌದು ಹೌದು ಹೌದು
ಗುರುಗಳಿಂದ ಮೊದಲು ಮಾಡಿ ಸೊಸೆಯವರೆಗೂ ನೆನಿತಾನೆ ಬಂದ್ರಿ.
ಹೌದು ಹೌದು
ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋದಕ್ಕಾಗಿಯೇ ಈ ಒಂದು ಕವನ ಅನ್ನೋ ರೀತಿ ಇತ್ತು ಈ ಒಂದು ಕವನ ವಾಚನ.
ಹೌದು ಹೌದು
ಮೇಡಮ್, ಕಾರ್ಯಕ್ರಮಕ್ಕೆ ಬಂದು ತಮ್ಮ ಒಂದು ಜೀವನದ ಅನುಭವಗಳ ಜೊತೆ ಜೊತೆಗೆ ತಮ್ಮ ಒಂದು ಸಾಹಿತ್ಯದ ಅನುಭವಗಳನ್ನು ಕೂಡ ನಮ್ಮೊಂದಿಗೆ ಹಂಚಿಕೊಂಡ್ರಿ. ಧನ್ಯವಾದಗಳು.
ಧನ್ಯವಾದಗಳು.
ಸ್ನೇಹಿತರೆ, ಇದಾಗಿತ್ತು ನಮ್ಮ ಇಂದಿನ ಸಂಸ್ಕೃತಿ ಸಂಭ್ರಮ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಸುಧಾ ಪಾಟೀಲ್, ವಿಶ್ವಸ್ತರು, ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ ಮತ್ತು ಲೇಖಕಿ, ಸಾಹಿತಿ, ಕವಯಿತ್ರಿ, ಬಸವತತ್ವ ಚಿಂತಕಿ, ವಿಮರ್ಶಕಿ, ಸಂಘಟಕಿ, ಉಪನ್ಯಾಸಕಿ, ಸಮಾಜ ಸೇವಕಿ. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.